ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಲ್ಲರೂ ಈಗ ಗಣೇಶ ಹಬ್ಬದ ಸಂಭ್ರಮದಲ್ಲಿದ್ದೀವಿ. ಎಲ್ಲರೂ ಅವರವ್ರ ಮನೆಯಲ್ಲಿ, ಆಯಾ ಏರಿಯಾದಲ್ಲಿ, ಆಯಾ ಮೈದಾನಗಳಲ್ಲಿ, ಆಯಾ ನಗರ ಪ್ರದೇಶಗಳಲ್ಲಿ ವಿಜೃಂಭಣೆಯಿಂದ ಗಣೇಶನ ಒಂದು ವ್ರತವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಇದು ಭಾರತೀಯ ಮಹರ್ಷಿಗಳ ನೋಟನೂ ಹೌದು. ಆದರೆ ಮಣ್ಣಿನಿಂದ ತಯಾರಿಸಿರುವಂತಹ ಗಣೇಶ ಮೂರ್ತಿಯನ್ನೇ ಪೂಜೆ ಮಾಡಬೇಕು ಮತ್ತು ವ್ರತದ ಆಚರಣೆ ಒಂದು ದಿನವಾಗಲಿ, 3 ದಿನ ಆಗಲಿ, 7 ದಿನ ಆಗಲಿ ಅಥವಾ 21 ದಿನ ಆಗಲಿ, ಶಕ್ತಿಯಾನುಸಾರ ವ್ರತವನ್ನು ಆಚರಣೆ ಮಾಡಿ ನೀರಿನಲ್ಲೇ ಬಿಡಬೇಕು. ಅಂದರೆ ಕೆರೆ ಅಥವಾ ಯಾವುದಾದ್ರೂ ದೊಡ್ಡದಾದಂತಹ ಗಣೇಶನ ಮುಳುಗುವಂತಹ ದೊಡ್ಡದಾದ ಒಂದು ನೀರಿನಲ್ಲಿ ಮುಳುಗಿಸ್ಬಿಟ್ಟು ಅದನ್ನು ವಿಸರ್ಜನೆ ಮಾಡಬೇಕು ಅನ್ನೋ ಕ್ರಮ ಇದೆ. ಇದು ಯಾಕೆ ಈ ರೀತಿಯಾಗಿ ತಂದರು? ಆವಾಗ ಅವರಿಗೆ ಏನು ಮಾಡೋಕ್ಕೆ ಕೆಲಸ ಇರಲಿಲ್ಲ. ಮಣ್ಣು, ಅದರಲ್ಲೂ ಜೇಡಿ ಮಣ್ಣು ಫ್ರೀಯಾಗಿ ಸಿಗ್ತಾಯಿತ್ತು, ಮತ್ತು ಎಲ್ಲದರಲ್ಲೇ ಕೆರೆ, ನದಿ, ಬಾವಿ ಇತ್ತು, ಹಾಗಾಗಿ ಬಿಟ್ಬಿಡ್ತಾಯಿದ್ರು ಅಂತ ಏನಾನ ಇದೆಯಾ? ಅಥವಾ ಅವರ ಅಂತರ್ದೃಷ್ಟಿಕೋನದಲ್ಲಿ ಗಣೇಶನ ವಿಸರ್ಜನೆ ಯಾಕೆ, ಅಥವಾ ಗಣೇಶನ ವಿಸರ್ಜನೆ ಜಲದಲ್ಲೇ ಯಾಕೆ, ಮಣ್ಣಿನಲ್ಲೇ ಯಾಕೆ ಗಣೇಶನ ಪೂಜೆ ಮಾಡಬೇಕು ಅನ್ನೋದಕ್ಕೆ ಏನಾನ ಅರ್ಥ ಇದೆಯಾ? ಅದರ ತತ್ವ ಏನು ಅನ್ನೋದನ್ನು ನಾವು ತಿಳ್ಕೋಬೇಕಾಗಿದೆ. ಅಂದರೆ ಯಾವುದು ಡಂಬಾಚಾರ, ಯಾವುದು ಮೂಢನಂಬಿಕೆ, ಯಾವುದು ಮೌಢ್ಯದಿಂದ ಕೂಡಿಲ್ಲ. ನಮ್ಮ ಈ ಭಾರತೀಯ ಮಹರ್ಷಿಗಳ ಯಾವುದೇ ವ್ರತಾಚರಣೆ ಆಗಲಿ, ಯಾವುದೇ ಸಂಪ್ರದಾಯವಾಗಲಿ, ಯಾವುದೇ ನಮ್ಮ ಸಂಸ್ಕೃತಿ ಆಗಲಿ ಮೌಢ್ಯಕ್ಕೆ ಒಳಪಟ್ಟಿಲ್ಲ. ಅದು ವೈಜ್ಞಾನಿಕವಾಗಿಯೇ ಇದೆ. ಆದರೆ ಆ ವೈಜ್ಞಾನಿಕ ವಿಷಯವನ್ನು ನಾವು ತಿಳ್ಕೊಬೇಕಾಗಿರೋದು ಬಹಳ ಮುಖ್ಯವಾಗಿದೆ. ಅಂದರೆ ನಮಗೆಲ್ಲರಿಗೂ ಆಚಾರ ಗೊತ್ತಿದೆ, ಆದರೆ ವಿಚಾರದಲ್ಲಿ ಬಹಳಷ್ಟು ಜನಕ್ಕೆ ಇನ್ನೂ ತಿಳ್ಕೊಳ್ಬೇಕನ್ನೋ ವಿಷಯ ಇದೆ ಎಂಬುದಾಗಿ ನನ್ನ ಪ್ರಾರ್ಥನೆ. ಈ ವಿಡಿಯೋನ ನಿಮಗೆ ನನ್ನ ಇಷ್ಟ ಆದರೆ ಕಾಮೆಂಟ್ ಮಾಡಿ ಮತ್ತು ನಿಮ್ಮವರಿಗೆ ಶೇರ್ ಮಾಡಿ. ನೋಡಿ, ಭಾರತೀಯ ಮಹರ್ಷಿಗಳು ಯಾಕೆ ತಂದ್ರಪ್ಪ ಈ ಮಣ್ಣಿನ ಗಣೇಶನೇ ಆರಾಧನೆ ಮಾಡಬೇಕು ಅನ್ನೋದು ಅಂತಂದರೆ, ಅವರು ತಮ್ಮ ಯೋಗ ಸಮಾಧಿ ಸ್ಥಿತಿಯಲ್ಲಿದ್ದಾಗ ತಮ್ಮ ತಾಪತ್ರಯಗಳೆಲ್ಲವೂ ಆದಿಭೌತಿಕ, ಆದಿ ಆಧ್ಯಾತ್ಮಿಕ, ಆದಿ ದೈವಿಕ ಮೂರೂ ಕ್ಷೇತ್ರಗಳಲ್ಲೂ ಅವರು ತಂಪನ್ನುಂಟು ಮಾಡಿದಂತಹ ಮಹಾಪರ್ವಕಾಲ ಗಣೇಶ ಚತುರ್ಥಿಯಾಗಿತ್ತು. ಆ ಗಣೇಶ ಚತುರ್ಥಿಯಂತೂ ಅವರು ತಮ್ಮ ಮೂಲಾಧಾರದಿಂದ ಮುಂದಿನ ಸ್ವಾಧಿಷ್ಠಾನಕ್ಕೆ ಅವರ ಪ್ರಾಣವಾಯು ಸಂಚಾರವಾಗ್ತಾ ಇತ್ತು. ಅಂದರೆ ಮೂಲಾಧಾರದಿಂದ ಸ್ವಾಧಿಷ್ಠಾನಕ್ಕೆ ಹೋಗ್ತಾ ಇತ್ತು. ಅಂದರೆ ಪ್ರಕೃತಿ ಮಾತೆಯೇ ಅದನ್ನು ಸಹಜವಾಗಿ ಬಿಟ್ಟುಕೊಡ್ತಾ ಇತ್ತು. ಅವರ ಒಂದು ಧ್ಯಾನ ಮತ್ತು ತಪಸ್ಸಿನಿಂದ ಈ ಒಂದು ವಿಷಯ ಸಾಧ್ಯ ಆಗ್ತಾ ಇತ್ತು. ಆದರೆ ನಮಗೆ ಅವರು ಯಾವ ರೀತಿಯಾಗಿ ಆಚರಣೆ ತಂದುಕೊಟ್ರಪ್ಪ ಅಂದರೆ, ಒಳಗಡೆ ಮೂಲಾಧಾರದ ತತ್ವ ಬಂದು ಮಣ್ಣು ಅಥವಾ ಪೃಥ್ವಿ, ಆ ಪೃಥ್ವಿ ತತ್ವಕ್ಕೆ ಅಧಿಪತಿಯಾಗಿ ಈ ಒಂದು ಜೇಡಿ ಮಣ್ಣಿನ ಪ್ರತಿಮೆಯನ್ನು ಮಾಡ್ತಾ ಇದ್ದೀವಿ. ಅದರಿಂದನೇ ಜೇಡಿ ಮಣ್ಣಿನಲ್ಲೇ ಶ್ರೇಷ್ಠ ಎಂಬುದಾಗಿ ಮಹರ್ಷಿಗಳ ಮತ. ಮತ್ತು ಹಾಗೆ ಆಚರಣೆ ಮಾಡಿ ಷೋಡಶೋಪಚಾರ ಪೂಜೆಗಳನ್ನು ಮಾಡಿ ನೈವೇದ್ಯಗಳನ್ನೆಲ್ಲ ಮಾಡಿ ಆ ಗಣೇಶನ ಸುಪ್ರಸನ್ನನ ವರಪ್ರಸಾದವನ್ನು ನಾವು ಪಡೆದು ನೀರಿನಲ್ಲಿ ಹಾಕ್ಬಿಡೋದು ಎಷ್ಟು ಸರಿ ಅನ್ನೋದಕ್ಕೆ ಮಹರ್ಷಿಗಳ ನೋಟ ಹೇಗಿದೆಯಪ್ಪ ಅಂತಂದರೆ, ನೀರಿನ ವಿಸರ್ಜನೆ ಹೇಗಿದೆಯಪ್ಪ ಅಂತಂದರೆ, ಅವರ ಒಂದು ಒಳನೋಟ ಹೇಗಿದೆಯಪ್ಪ ಅಂದರೆ, ಪೃಥ್ವಿ ತತ್ವದಿಂದ ಸ್ವಾಧಿಷ್ಠಾನ ಚಕ್ರ, ಮುಂದಿನ ಚಕ್ರದಲ್ಲಿ ಅದು ಅಧಿಪತಿ ಆಪ್ ಅಂದರೆ ನೀರು, ಆ ನೀರಿನ ಅಧಿಪತಿಯಾಗಿರೋದ್ರಿಂದ ಈ ಪೃಥ್ವಿ ತತ್ವವು ಆಪ್ ತತ್ವದಲ್ಲಿ ಅಂದರೆ ನೀರಿನಲ್ಲಿ ಲಯವಾಗುತ್ತೆ. ಅದು ಅವರಿಗೆ ಇಡೀ ದೇಹವನ್ನೇ ಅವರು ಒಂದು ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಂಡಿದ್ರು. ಮಹರ್ಷಿಗಳು ಕಂಡುಕೊಂಡಂತಹ ಆ ಒಂದು ಒಳಸತ್ಯವನ್ನು ಹೊರ ಆಚರಣೆಯಾಗಿ ತಂದರು. ಅಂದರೆ ಎಷ್ಟು ವೈಜ್ಞಾನಿಕವಾಗಿದೆ ಅಲ್ವಾ ವೀಕ್ಷಕರೇ. ಪೃಥ್ವಿ ತತ್ವವು ಆಪ್ ತತ್ವದಲ್ಲಿ ಲಯವಾಗಲು ಅಂದರೆ ಜೇಡಿ ಮಣ್ಣಿನಿಂದ ತಯಾರಿಸಿದಂತಹ ನಮ್ಮ ಒಂದು ವಿನಾಯಕನ ಮೂರ್ತಿಯನ್ನು ವಿಸರ್ಜನೆ ಎಲ್ಲ ಬೇಕಂದರೆ ಆಪ್ ತತ್ವದಲ್ಲಿ, ಅಂದರೆ ಪೃಥ್ವಿ ತತ್ವವು ಜಲತತ್ವದಲ್ಲಿ ಲಯ ಆಗುವ ಸಂದೇಶವನ್ನು ಹೊರ ಆಚರಣೆ ರೂಪದಲ್ಲಿ ತಂದರು. ಅಂದರೆ ಮಹರ್ಷಿಗಳ ನೋಟ ಆದಿಭೌತಿಕ, ಆದಿ ಆಧ್ಯಾತ್ಮಿಕ, ಆದಿ ದೈವಿಕ ಮೂರೂ ಕ್ಷೇತ್ರಗಳಲ್ಲಿ ಲಾಭವನ್ನು ತಂದುಕೊಡುವಂತಹ ಈ ವಿನಾಯಕ ಚತುರ್ಥಿಯಾಗಿದೆ. ಅಂದರೆ ಚತುರ್ಥಿಯಂದು ಮಾಡುವಂತಹ ಈ ಪೂಜೆಯು ನಮ್ಮ ಐಹಿಕ ಸುಖಗಳನ್ನು ಕೊಡೋದು ಮಾತ್ರವಲ್ಲದೆ ಆಂತರಿಕ ಸುಖ, ಪರಮ ಸುಖ, ಪರಮ ಲಕ್ಷ್ಯ ಏನು, ಜೀವನದ ಗುರಿ ಏನು ಎಂಬುದನ್ನು ಈ ಒಂದು ವ್ರತಾಚರಣೆಯ ಮೂಲ ಉದ್ದೇಶ ಆಗಿದೆ. ಹಾಗಾಗಿ ನಾವೆಲ್ಲರೂ ಸಾಧಕರಾಗಿ ನಮಗೆ ಇರ್ತಕ್ಕಂತಹ ಪ್ರಣವನಾದ ಘಂಟೆಯ ಒಂದು ಮಹತ್ವವನ್ನು ಅರಿಯುತ್ತಾ ಈ ಪ್ರಣವನಾದದ ಒಂದು 6 ಚಕ್ರಗಳನ್ನು ದಾಟಿ ಸಹಸ್ರಾರಕ್ಕೆ ಹೋಗಬಲ್ಲಂತಹ ಈ ಪ್ರಣವನಾದವನ್ನು, ಈ ಆಹತನಾದವನ್ನು ಅನಾಹತನಾದದವರೆಗೂ ಹೋಗುವಂಥ ವಿಷಯ ಉಂಟು. ಜ್ಞಾನಿಗಳು ತಂದಂತಹ ಯಾವುದೇ ವ್ರತಾಚರಣೆ ಡಂಬಾಚರಣೆ ಅಲ್ಲ, ಮೌಢ್ಯವಲ್ಲ, ವೈಜ್ಞಾನಿಕ. ಹಾಗಾಗಿ ಸಾಧಕರೆಲ್ಲರೂ ಈ ಪ್ರಣವನಾದ ಗಂಟೆಯನ್ನು ಉಪಯೋಗಿಸ್ತಾ ಅದರ ಪರಮ ಫಲವನ್ನು ಪಡೆಯೋಣ. ದಿನೇ ದಿನೇ ಶ್ರದ್ಧೆ ಭಕ್ತಿಗಳಿಗೆ ಸಾಧಕನಿಗೆ ಅತ್ಯಂತ ದೊಡ್ಡ ಸಾಧನವಾದಂತಹ ಈ ಘಂಟೆಯ ಪರಮ ಫಲವನ್ನು ಪಡೆಯೋಣ. ಪ್ರಣವನಾದ ಘಂಟೆ ಶಾಂತಿ ಮಾರ್ಗದ ಸಂಚಾರಿ ಎಂಬುದನ್ನು ನಾವು ನಮ್ಮ ಸಾಧನೆಯಿಂದ ತಿಳಿಯಬೇಕಾಗಿದೆ. ಎಲ್ಲರಿಗೂ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ನಿಮ್ಮೊಂದಿಗೆ ನಮಸ್ಕಾರಗಳು.